ವಿಡಿಯೋ ಓಲಿ ಈ ಕಡೆ ಬರೋಣ. ಯಾವ ಕಡೆ ಲೊಕೇಶನ್ ಚೆನ್ನಾಗಿದೆ ನೋಡೋಣ.
ಈ ಕಡೆಗೆ ಬರ್ರಿ, ಲೈಟ್ ನೀನ್ ಬರ್ರಿ, ಈ ಕಡೆಗೆ ಬರ್ರಿ. ಹಾ.
ಓಕೆ ನಾನು
ಜಾಸ್ತಿ ಹಿಂದಕ್ಕೆ ಹೋಗಿ, ಹಿಂದಗಡೆ ಅಲ್ಲಿ ಬಿದ್ದೋಗ್ತೀರಿ.
ಮುಂದೆ ಬನ್ನಿ. ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಲೈವ್ ಬರ್ತಾ ಇರ್ತಕ್ಕಂಥ ಉದ್ದೇಶ ಇಷ್ಟೇ. ಏನು ನಾವು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೀವಿ. ದಯಮಾಡಿ ಈ ಮುಷ್ಕರದಲ್ಲಿ ಎಲ್ಲರೂ ಸಹ ಬೆಳಗ್ಗೆಯಿಂದ ಗೈರು ಹಾಜರಿಯಾಗುವ ಮುಖಾಂತರವಾಗಿ ದಯಮಾಡಿ ಎಲ್ಲರೂ ಸಹ ತಮ್ಮ ತಮ್ಮ ಬರಬೇಕಾದಂಥ ವೇತನದ ಹೆಚ್ಚಳ ಮತ್ತು ವೇತನದ ಹಿಂಬಾಕಿಯನ್ನು ಪಡ್ಕೊಳ್ಳೋದಕ್ಕೋಸ್ಕರ ಈ ಹೋರಾಟ ಮಾಡ್ತಾಯಿದ್ದೀವಿ. ರಾಜ್ಯ ಸರ್ಕಾರ ಹಲವಾರು ರೀತಿಯಲ್ಲಿ ಹತ್ತಿಕ್ತಕ್ಕಂಥ ಕ್ರಮಕ್ಕೆ ಮುಂದಾಗಿದೆ. ಯಾವುದಕ್ಕೂ ಹೆದರ್ತಕ್ಕಂಥ ಕೆಲಸ ಇಲ್ಲ. ಯಾಕಂದರೆ ಈ ಬಾರಿ ನಡೀತಾ ಇರ್ತಕ್ಕಂಥ ಮುಷ್ಕರ ನಮ್ಮ ಅಳಿವು ಉಳಿವಿನ ಮುಷ್ಕರ ಆಗಿದೆ. ಏನು ಕೊಡದಲೇ ಸಾಧ್ಯನೇ ಇಲ್ಲ ಅಂತ ಇದ್ದಂಥ ಮುಖ್ಯಮಂತ್ರಿಗಳು ಇವತ್ತು 700ರಿಂದ 800 ಕೋಟಿ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಯಾಕೆಂದರೆ ಇದು ಹೋರಾಟದ ಫಲ. ಕನಿಷ್ಠ ಅಂತಂದ್ರೂ ಒಬ್ಬೊಬ್ಬ ಎಂಪ್ಲಾಯಿಗೆ 60ರಿಂದ 70 ಸಾವಿರ, 80 ಸಾವಿರಗಳು ಅಕೌಂಟಿಗೆ ಬರ್ತಕ್ಕಂಥ ಒಂದು ಸನ್ನಿವೇಶವನ್ನು ಇವತ್ತು ಜಂಟಿ ಸಮಿತಿ ಮಾಡಿದೆ. ದಯಮಾಡಿ ಅರ್ಥ ಮಾಡ್ಕೋಬೇಕು. ಈ ರಾಜ್ಯ ಸರ್ಕಾರ ಡೀಸೆಲ್ ದರವನ್ನು ಹೆಚ್ಚಳವನ್ನು ಮಾಡ್ಕೊಂಡು ನಮಗೆ ವೇತನ ಹೆಚ್ಚಳವನ್ನು ಮಾಡ್ದಲೇ ಕಣ್ಣೊರೆಸ್ತಕ್ಕಂಥ ಕೆಲಸವನ್ನು ಮಾಡಿ ಕಾರ್ಮಿಕರ ನೌಕರರ ಹೊಟ್ಟೆಯ ಮೇಲೆ ಒಡೆದು ಸರ್ಕಾರವನ್ನು ನಡೆಸಬೇಕು ಅಂತಕ್ಕಂಥ ನಿಂತಿರೋದ ವಿರುದ್ಧವಾಗಿ ನಾವು ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ದಯಮಾಡಿ ಈ ಹೋರಾಟದಲ್ಲಿ ಯಾರೂ ಸಹ ಹಿಂಜರಿತಕ್ಕಂಥ ಕೆಲಸವನ್ನು ಮಾಡಬೇಡಿ. ಈ ಹೋರಾಟದಿಂದ ನಾವೇನಾದ್ರೂ ಪಡ್ಕೊಂಡ್ರೆ ಮಾತ್ರ ಮುಂದಿನ ದಿನದಲ್ಲಿ ನಾವು ಗಟ್ಟಿಯಾಗಿ ನಿಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸಮಸ್ತ ಸಾರಿಗೆ ನೌಕರರಲ್ಲಿ ನಾನು ಸಾರಿಗೆ ಟಿವಿ ಮುಖಾಂತರವಾಗಿ ಕೇಳ್ಕೊತಾ ಇರೋದಿಷ್ಟೇ, ದಯಮಾಡಿ ಬೆಳಿಗ್ಗೆ ನಡೀತಕ್ಕಂಥ ಮುಷ್ಕರದಲ್ಲಿ ಪ್ರತಿಯೊಬ್ಬರೂ ಸಹ ಎಲ್ಲ ಗಾಡಿಗಳನ್ನು ತೆಗೆದೋಗಿ ಡಿಪೋಗೆ ಹಾಕಿ, ಯಾವುದೇ ಕಾರಣಕ್ಕೂ ರೋಡಿಗಿಳಿತಕ್ಕಂಥ ಕೆಲಸವನ್ನು ಮಾಡಬೇಡಿ. ನಾವು ಹೋರಾಡ್ತಾ ಇರ್ತಕ್ಕಂಥದ್ದು ನಮ್ಮ ಹಕ್ಕಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಕೆಲವರು ಪಿತೂರಿ ಮಾಡೋದಕ್ಕೆ ಅಂತಾನೆ ಕೋರ್ಟಿಗೆ ಹೋಗಿ PLI ಹಾಕಿಸಿ ಹಲವಾರು ರೀತಿಯಲ್ಲಿ ಏನೂ ಸಂಬಳ ಸಿಗಬಾರ್ದು, ಕಾರ್ಮಿಕರು ಜೀವನವನ್ನು ಕಟ್ಕೋಬಾರ್ದು, ಕಾರ್ಮಿಕರು ಇದೇ ಸಂಬಳಕ್ಕೆ ಸಾಯ್ಬೇಕು ನನ್ನ ಕಣ್ಣೆದುರುಗಡೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಮಾಡೋದಕ್ಕೆ ಹೊರಟು ನಿಂತಿದ್ದಾರೆ. ಯಾಕಂದರೆ ಅವರಿಗೆ ಕಾರ್ಮಿಕರು ಚೆನ್ನಾಗಿರ್ತಕ್ಕಂಥದ್ದು ಇಷ್ಟ ಇಲ್ಲ. ಹಾಗಾಗಿ ನಾನು ಸುಮ್ಮನೆ ಗೊಂದಲಮಯವಾದ ಹೇಳಿಕೆಗಳನ್ನ ಕೊಡೋದಕ್ಕೆ ಹೋಗಲ್ಲ. ದಯಮಾಡಿ ನಾಳೆ ನಡೀತಕ್ಕಂಥ ಮುಷ್ಕರದಲ್ಲಿ ಏನಿದೆ 1,10,000 ಜನ ನೌಕರರು ಸಹ ಭಾಗವಹಿಸಬೇಕು. ಹಂತ ಹಂತವಾಗಿ ಏನು ಬೆಳಿಗ್ಗೆ BMTCನಲ್ಲೂ ಸಹ ನೈಟ್ ಔಟ್ ಗಾಡಿಗಳೆಲ್ಲ ಹೋಗಿದೆ, ಅವರು ಸಹ ಬೆಳಿಗ್ಗೆ ಎಲ್ಲ ಡಿಪೋಗೆ ಹಾಕಿ ಮನೆ ಕಡೆ ಹೊರಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈಗ ಆಲ್ರೆಡಿ KSRTCನಲ್ಲಿ ಹಲವಾರು ಘಟಕಗಳಲ್ಲಿ ಬಸ್ಗಳನ್ನು ಹಾಕಿ ಮುಷ್ಕರಕ್ಕೆ ಸಹಜವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಅತಿ ಹೆಚ್ಚು ನಾನು ಏನು ಹೇಳಕ್ಕೆ ಹೋಗಕ್ಕೆ ಇಷ್ಟಪಡಲ್ಲ. ದಯಮಾಡಿ ವೇತನದ ಹೆಚ್ಚಳದ ವಿಚಾರವಾಗಿ ನಾವೇನು ತೆಗೆದುಕೊಂಡಿದ್ದೀವಿ ಕ್ರಮವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ನಿಲುವಿನಲ್ಲಿ 2.5 ಗಂಟೆಗಳ ಕಾಲ ಮಾತಾಡ್ತಾರೆ, ನಾನೇನನ್ನು ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ವಿಚಾರದಲ್ಲಿ. ಅದಾದ್ಮೇಲೆ ಒನ್ ಮ್ಯಾನ್ ಕಮಿಟಿನಲ್ಲಿ 14 ತಿಂಗಳ ವೇತನದ ಹಿಂಬಾಕಿಯನ್ನು ಸುಮಾರು 700ರಿಂದ 800 ಕೋಟಿ ಹಣವನ್ನು ಕೊಟ್ಟಿದ್ದಾರೆ ಅಂತಂದರೆ ಜಂಟಿ ಸಮಿತಿಯ ಹೋರಾಟ ಏನಿತ್ತು ಅದು ಇವತ್ತು ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಮುಂದೆ ನೇರವಾಗಿ ಚರ್ಚೆಗೆ ಬರ್ತೀವಿ. ದಯಮಾಡಿ ಸ್ವಾಮಿ, ನಾವು ದುಡಿದಂಥ ಹಣವನ್ನು ನೀವು ಕೊಡಲೇಬೇಕು. ನಾವು ಇವತ್ತು 70ರಿಂದ 80 ಜನ ಹೋಗಿ ಕುತ್ಕೊಳ್ತಕ್ಕಂಥ ಬಸ್ಸಲ್ಲಿ 100ರಿಂದ 200 ಜನ ತುಂಬಿಕೊಂಡು FIRಗಳನ್ನ ಮಾಡಿಸ್ಕೊಂಡಿದ್ದೀವಿ, ಹೆಂಗಸರುಗಳ ಕೈಲಿ ಹೊಡೆಸ್ಕೊಂಡಿದ್ದೀವಿ, ಈ ಥರದ ಎಲ್ಲ ಥರದಂಥ ನೋವುಗಳನ್ನ ತಿಂದಿದ್ದೀವಿ. ಹಾಗಾಗಿ ದಯಮಾಡಿ ನೀವು ನಮಗೆ ಕೊಡಲೇಬೇಕು ಅಂತಕ್ಕಂಥ ವಿಚಾರನ ಇಟ್ಟಾಗ 800 ಕೊಟ್ಟಿದ್ದೀನಿ ಅಂತಂತಾರೆ. ಸ್ವಾಮಿ ಇನ್ನೇನು ಅಷ್ಟೇ ಕೊಟ್ಟಿದ್ದೀರಾ, ಇನ್ನೂ 1,000 ಕೋಟಿ ಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಮಾತುಕತೆ ಆಗುತ್ತೆ. ಆದರೆ 1/1/2024ರ ವೇತನವನ್ನು ಕೊಡೋದಕ್ಕೆ ಬರೋದಿಲ್ಲ ಅಂತಕ್ಕಂಥ ಹೇಳಿರ್ತಕ್ಕಂಥ ಸರ್ಕಾರದ ವಿರುದ್ಧವಾಗಿ ನಾವು ನಾಳೆ ಮುಷ್ಕರದ ದಾರಿಯನ್ನು ಹುಡುಕಿದ್ದೀವಿ. ಹಾಗಾಗಿ ದಯಮಾಡಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ, ಈ ಮುಷ್ಕರ ನಡೀತಾ ಇರ್ತಕ್ಕಂಥದ್ದು ಕಾರ್ಮಿಕರ ಹೊಟ್ಟೆ ಮತ್ತು ಬವಣೆಗಳ ಮೇಲೆ ಒಡೆದು ಸರ್ಕಾರವನ್ನು ನಡೆಸೋದಕ್ಕೆ ನಿಂತಿರೋದ್ರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಹೆಸರನ್ನು ಹೇಳ್ಕೊಂಡು ಟಿಕೆಟ್ ದರವನ್ನು ಹೆಚ್ಚಳ ಮಾಡ್ಕೊಂಡು ಬೊಕ್ಕಸವನ್ನು ತುಂಬಿಸ್ಕೊಂಡು ನಮಗೆ ಕೊಡೋಕ್ಕಾಗಲ್ಲ ಅಂತಕ್ಕಂಥ ಸರ್ಕಾರದ ವಿರುದ್ಧವಾಗಿ ಹೋರಾಟನ ಹೊರತು ಯಾವುದೇ ಸಾರ್ವಜನಿಕರ ವಿರುದ್ಧ ಅಲ್ಲ, ಯಾವುದೇ ಅಧಿಕಾರಿಯ ವಿರುದ್ಧ ಅಲ್ಲ, ಯಾವುದೇ ಸಂಘಟನೆಗಳ ವಿರುದ್ಧ ಹೋರಾಟ ಅಲ್ಲ, ಇದು ಸರ್ಕಾರದ ವಿರುದ್ಧ ಹೋರಾಟ. ದಯಮಾಡಿ ತಾವೆಲ್ಲರೂ ಸಹ ನಾಳೆ ಗೈರು ಹಾಜರಿ ಮುಖಾಂತರವಾಗಿ ಹೋರಾಟವನ್ನು ಬೆಂಬಲಿಸಬೇಕು ಅಂತಕ್ಕಂಥ ವಿಚಾರದಲ್ಲಿ ನಾನು ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ದಯಮಾಡಿ ಯಾರೂ ಸಹ ನಾಳೆ ಘಟಕದ ಹತ್ರ ಕೆಲಸಕ್ಕೆ ಹೋಗಬೇಡಿ, ಯಾವ ಅಧಿಕಾರಿಗಳ ಫೋನನ್ನು ರಿಸೀವ್ ಮಾಡಬೇಡಿ, ವರ್ಕ್ ಫ್ರಮ್ ಹೋಮ್ ಮನೇಲಿರ್ತಕ್ಕಂಥ ಕೆಲಸವನ್ನು ಮಾಡಿ. ದಯಮಾಡಿ ಈ ಮುಷ್ಕರವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
2 ನಿಮಿಷದ.